Hi viewers, welcome back to your channel Mamatha CLK ವ್ಲಾಗಿಗೆ ಸ್ವಾಗತ. ಇನ್ಫೆಂಟ್ ಜೀಸಸ್ ಕನ್ನಡ ಮಾಧ್ಯಮ ಶಾಲೆಯಿಂದ ಒನ್ ಡೇ ಪಿಕ್ನಿಕ್ ಹೊರಟಿದ್ದೇವೆ. ಚಿತ್ರದುರ್ಗದಲ್ಲಿರುವ ಶ್ರೀ ಮುರುಗಸ್ವಾಮಿ ಮಠಕ್ಕೆ ಒನ್ ಡೇ ಪಿಕ್ನಿಕ್ ಮಕ್ಕಳೊಂದಿಗೆ ವಿದ್ಯಾರ್ಥಿಗಳು, ಶಿಕ್ಷಕರು, ಶಿಕ್ಷಕಿಯರು ಹೊರಟಿದ್ದೇವೆ. ನೋಡು ನೋಡುತ್ತಿದ್ದಂತೆಯೇ ಮುರುಗಸ್ವಾಮಿ ಮಠ ಬಂದೇ ಬಿಟ್ಟಿತು. ವಿದ್ಯಾರ್ಥಿಗಳು ತುಂಬ ಸಂತೋಷದಿಂದ, ಕುತೂಹಲದಿಂದ ಕಾಯುತ್ತಾ ಕುಳಿತಿದ್ದಾರೆ. ಎಲ್ಲರೂ ಸೇರಿ ಮುರುಗಸ್ವಾಮಿ ಮಠದ ಒಳಗಡೆ ಮಠವನ್ನು ನೋಡಿ, ವಸ್ತು ಸಂಗ್ರಹಾಲಯವನ್ನು ವೀಕ್ಷಿಸಿ, ಹಾಗೆ ಒಂದು ಗ್ರೂಪ್ ಫೋಟೋವನ್ನು ತೆಗೆಸಿಕೊಂಡೆವು. ನಂತರ ಉದ್ಯಾನವನಕ್ಕೆ ಪ್ರವೇಶಿಸಿದೆವು.
ಆಚಾರ್ಯರು. ಕ್ರಿಸ್ತಶಕ 8 ಮತ್ತು 9ನೇ ಶತಮಾನ. ನಾನೆಂದು ಮರಣಕ್ಕೆ ಹೆದರಲಾರೆನು, ಆದರೆ ಅಪಖ್ಯಾತಿಗೆ ಮಾತ್ರ ನಾನು ಸದಾ.
ಮುಂದಾಡ್ಕೊಂಡು ನಡೀರೋ.
ನೋಡಕ್ಕೆ ಬಂದಿರೋದಿಲ್ಲ. ನಾನು ಪಾಪ ಅವರಿಬ್ರು ಯಾಕೆ ಬೇಜಾರಾಗಿದೆ.
Bye.
ಇವೆಲ್ಲ ಬಡವ್ರ ಮನೆ ಹೆಂಗಿದಾವೆ ಅಂತ ತೋರಿಸಿದ್ದಾರೆ.
ಅನ್ಬಿಟ್ಟು ಹೋಗಿದ್ದಾನೆ, ಅಲ್ಲಿ ಇಟ್ಕೊಬೇಕು.
ಚೋಳ ರಾಜ ಅವನು ಕರ್ನಾಟಕಕ್ಕೆ ಬಂದಿರ್ತಾನೆ. ಆವಾಗ ಮಾದಾರ ಚೆನ್ನಯ್ಯನ ಆಶೀರ್ವಾದವನ್ನು ಪಡಿತಾನೆ. ಆವಾಗ ಅವನು ಕಾಲಿಂದ ಚರ್ಮ ತೆಗೆದು ಇವನು ಚಪ್ಪಲಿ ಮಾಡಿ ಕೊಡ್ತಾನೆ. ಈಗ ನೋಡಿ, ತಿಪ್ಪೆಯಲ್ಲಿ ಬಿದ್ದಿರೋ ಅಕ್ಕಿ ಆರಿಸಿ ಕ್ಲೀನ್ ಮಾಡಿ ಅಡುಗೆ ಮಾಡ್ಕೊಂಡು ಊಟ ಅಷ್ಟು ಅಡುಗೆ ಮಾಡಿ ಈ ಸ್ವಾಮೀಜಿ ಬಡಿಸ್ತಾರಂತೆ. ಅವ್ರು ಏನು ಬಡಿಸಿದ್ರು ಅದೆಲ್ಲ ಬಂಗಾರ ಆಗುತ್ತೆ. ಇದು ಔಷಧಿ. ಔಷಧಿ ಆಗ ಎಲ್ಲ ಆಸ್ಪತ್ರೆಗೆ ವಸತಿ ಇರ್ತಿರ್ಲಿಲ್ಲಲ್ಲ, ಯಾರಿಗಾರು ಏನಾದ್ರು ಕಾಯಿಲೆ ಆದ್ರೆ ಹಿಂಗೆ ಔಷಧಿಯನ್ನು ಕೊಡ್ತಿತ್ತಂತೆ. ಇವನು ಕುಮಾರ ಮಡಿಕೆ ಮಾಡ. ಮಣ್ಣು ತುಳಿದಿದ್ದಾರೆ ಕಾಣಿಸ್ತೈತಾ? ಇದು ಮಠ. ಮಠಕ್ಕೆ ಬೇಕಾದ ಪುಸ್ತಕಗಳು, ಅವುಗಳು, ಅಕೌಂಟೆಂಟ್ ಏನಿದೆ ಅದನ್ನೆಲ್ಲ ತಂದು ಇಲ್ಲಿ ಇಟ್ಟಿದ್ದಾರೆ. ಇದು. ಅಲ್ಲಿ ಇರಕ್ಕೆ ಜಾಗ ಇರಲ್ಲ ಅಂತ ಹೇಳಿ ಅವರನ್ನ ಈ ಮೂಲೆಗೆ ಬಿಟ್ಟಿದ್ದಾರಂತೆ. ಇವರು ಮರದಡಿಲಿ ಇಡೀ ತಮ್ಮ ಜೀವನವನ್ನು ಇಲ್ಲೇ ಕಳ್ಕೊಂತಾರೆ. ಹಾ, ಇವು ಇದಾವೆ. ಮತ್ತೆ ಒಂದು ಮೂಲೆ ಹೆಂಗಿರ್ತದೆ ಹಂಗೆ.
ಇದು ಔಷಧಿ ಮ್ಯಾಮ್, ಇದು ಕೂಡ ಔಷಧಿ ಮ್ಯಾಮ್, ಇದು ಮ್ಯಾಮ್
ಇಲ್ಲಿ ಸತ್ತವ್ರನ್ನ, ಇವನು ಸತ್ತವ್ರನ್ನ ಕೂಡ ಬದುಕಿಸ್ತಿದ್ದಾನೆ. ಅದಕ್ಕೋಸ್ಕರ ಇವನ ಸತ್ತವ್ರನ್ನ ಇವನ ಹತ್ರ ಬಂದು ಇವನ ವೈದ್ಯ ಇವನು ಡಾಕ್ಟರ್ ಸಂಗಣ್ಣ ಅಂತ ಹೆಸರು.
ಸಂಗಣ್ಣ.
ಸತ್ತವ್ರನ್ನ ಬದುಕಿಸುವ ಶಕ್ತಿ ಇತ್ತಂತೀನಿ. ಸ್ವಾಮೀಜಿ ಒಬ್ರ ಮನೆಗೆ ಬಂದು ದೇವ್ರ ಆಶೀರ್ವಾದ ತಗೊಳ್ತಾರೆ.
ಇದು ಮಡಿವಾಳ ಅಕ್ಕ
ಇದು ಏನಪ್ಪ, ಉರುಮೆ ಬರ್ತದೆ, ಬೆಂಕಿ ಬರ್ತದೆ, ಅವ್ರ ಮನೆ.
ವರ್ಧಮಾನ ಮಹಾವೀರ.
ಆಯ್ತು, ಇಲ್ಲಿ ಬಂದು ಜಾಯಿನ್ ಆಗಿ ಅಷ್ಟೇ. ಇಲ್ಲಿ ಬಂದು ಜಾಯಿನ್ ಆಗಿ ಅಷ್ಟೇ. ಎಲ್ಲಿಗೆ ಹೋದ್ರು ಇವ್ರ ಹಿಂದೆ ಹೋಗಲ್ಲ.
ನಾನು ತೆಗಿತೀನಿ ಅಂದ್ರೆ ನಾನು ತೆಗಿತೀನಿ.
ಓ.
ಕೊಡ್ರಿ ಮ್ಯಾಮ್. ನೀವು ತೆಗಿತೀರಾ?
ಏ ಬರ್ರಿ, ಏ ಬರ್ರಿ ಮಕ್ಳು, ಏ ಬರ್ರೋ ಬೇಗ.
ಹಾ, ನಡ್ರಿ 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 ಒಬ್ಬೊಬ್ರು. ಹಾ ಹಾ, ನಡಿ.
ಬರ್ರಿ. ಸರಿಯಾ ಬರ್ರಿ ಮೇಡಮ್. ಮಂಗಳ ಮಿಸ್, ಈ ಕಡೆ ಬರ್ರಿ.
ಸಂಜೆ ಟೈಮ್ ಸ್ನ್ಯಾಕ್ಸ್ ಮುಗಿಸ್ಕೊಂಡು ಹಾಗೆ ಮನೆ ಕಡೆ ಹೊರಟೆವು. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.